ಫೋಟೋಗಳೊಂದು ನಾಲ್ಕೈದು ಹಾಕು, ನಮಗೊಂದು ಹಾಕಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ
ಆಗ ಅವರು ಒಂದು ಮನವಿಯನ್ನ ಮಾಡ್ಕೊತಾರೆ. ಈ ಎಲ್ಲ ದಲಿತ ಸಂಘಟನೆಗಳ ರಾಜ್ಯ ನಾಯಕರು ಇಡೀ ರಾಜ್ಯದಲ್ಲಿ ನಮ್ಮನ್ನ ಬೆಂಬಲಿಸಿದ್ರೆ, ಆ ಸಮುದಾಯವನ್ನ ಕಾಂಗ್ರೆಸ್ ಪಕ್ಷ ಬೆಂಬಲಿಸುವಂಗೆ ನೀವೆಲ್ಲರೂ.
ಸುಪ್ರೀಂ ಕೋರ್ಟ್ಗೆ ನೀವು ಪ್ರಕರಣವನ್ನು ಹೂಡಿ ಒಂದು ಲೀಗಲ್ ಸೆಲ್, ಲೀಗಲ್ ಕಮಿಟಿಯನ್ನು ಮಾಡಿ, ಅಲ್ಲಿ ನಮಗೆ ಈ ಒಂದು ಏನೀಗ ನಮ್ಮ ವಿರುದ್ಧವಾಗಿ ಆಗಿರ್ತಕ್ಕಂಥ ಆದೇಶಗಳಿಗೆ ತಡೆಯಾಜ್ಞೆಯನ್ನು ಕೊಡಿಸಿ ದಲಿತರಿಗೆ ನ್ಯಾಯ ಕೊಡಿಸಬೇಕಂತ ಈ ವಜಾ ಮಾಡಿದಂಥ ಸಂದರ್ಭದಲ್ಲಿ 2022ನೇ ಇಸ್ವಿನಲ್ಲಿ ಭಾರತೀಯ ಜನತಾ ಪಕ್ಷ ಆಡಳಿತದಲ್ಲಿತ್ತು.
ರಾಜ್ಯ ಸರ್ಕಾರ ಪಿಟಿಸಿಎಲ್ ಕಾಯ್ದೆಗೆ ಕಾಲಮಿತಿ ಇಲ್ಲ ಎಂದು ತಿದ್ದುಪಡಿ ತಂದಿರುವುದನ್ನು ಉಚ್ಚ ನ್ಯಾಯಾಲಯ ಪರಿಗಣಿಸದೆ ಕಾಯ್ದೆಗೆ ವಿರುದ್ಧವಾಗಿ ಆದೇಶಗಳನ್ನು ನೀಡುವುದರ ಮೂಲಕ ದಲಿತರಿಗೆ ಅನ್ಯಾಯ ಮಾಡಲಾಗುತ್ತಿದೆ ಎಂದು ಪ್ರಜಾ ವಿಮೋಚನಾ ಚಳವಳಿ ರಾಜ್ಯಾಧ್ಯಕ್ಷ ಆನೇಕಲ್ ಕೃಷ್ಣಪ್ಪ ಅಸಮಾಧಾನ ವ್ಯಕ್ತಪಡಿಸಿದರು.
ಆಗ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ದಲಿತ ಚಳವಳಿಗಳ ರಾಜ್ಯ ನಾಯಕರು ಸಭೆಯನ್ನ ಮಾಡಿ ಈ ವಿಚಾರವನ್ನು ನಾವು ಗಂಭೀರವಾಗಿ ಪರಿಗಣಿಸಬೇಕು, ಇಲ್ಲ ಅಂದರೆ ಲಕ್ಷಾಂತರ ದಲಿತ ಕುಟುಂಬಗಳಿಗೆ ಅನ್ಯಾಯ ಆಗುತ್ತೆ ಅನ್ನೋ ಒಂದು ವಿಚಾರವನ್ನು ಚರ್ಚೆ ಮಾಡಿ ಫ್ರೀಡಂ ಪಾರ್ಕಲ್ಲಿ 210 ದಿನ ಕಂಟಿನ್ಯೂಷನ್ ಆಗಿ ಧರಣಿಯನ್ನು ನಾವು ಮಾಡಿದ್ವಿ. ಈಗ PTCL ಕಾಯ್ದೆ ಏನಾಗಿದೆ, 1978-79ರಲ್ಲಿ ಅಂದಿನ ಸರ್ಕಾರಗಳು ಜಾರಿಗೊಳಿಸಿತು.
ಹೊಸಕೋಟೆ ನಗರದ ಪ್ರವಾಸಿ ಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪಿಟಿಸಿಎಲ್ಗೆ ಕಾಲಮಿತಿ ಇರಲಿಲ್ಲ. ಅಕ್ಟೋಬರ್ 26, 2017ರಲ್ಲಿ ಸರ್ವೋಚ್ಚ ನ್ಯಾಯಾಲಯ ಸಮುಚಿತ ಸಮಯದೊಳಗೆ ಅರ್ಜಿ ಸಲ್ಲಿಸಬೇಕೆಂದು ಆದೇಶ ಮಾಡಿದ್ದು, ಎಸ್ಸಿ ಎಸ್ಟಿ ಜಾತಿಗಳು ಬೀದಿ ಪಾಲಾಗುವ ಸನ್ನಿವೇಶ ಸೃಷ್ಟಿಯಾಗಬಹುದು ಎಂದು ಕಳವಳ ವ್ಯಕ್ತಪಡಿಸಿದರು.
ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದ ಲಕ್ಷಾಂತರ ಕುಟುಂಬಗಳಿಗೆ ಸರ್ಕಾರದಿಂದ ಉಚಿತವಾಗಿ ಭೂಮಿಗಳನ್ನು ಮಂಜೂರು ಮಾಡಿತ್ತು. ಆ ಮಂಜೂರು ಆದ ನಂತರ 78, 79ರಲ್ಲಿ ಅಲ್ಲದೆ ಹಿಂದೆ 1940, 45, 32ರಿಂದನೂ ಕೂಡ ಮಂಜೂರುಗಳಾಗಿದೆ. ಆ ಮಂಜೂರುಗಳ ಆಗಿರ್ತಕ್ಕಂಥ ಭೂಮಿಗಳನ್ನು 1978, 79ರಲ್ಲಿ PTCL ಕಾಯ್ದೆಯನ್ನು ರಾಜ್ಯ ಸರ್ಕಾರ ಜಾರಿಗೆ ತಂತು. ಆ PTCL ಕಾಯ್ದೆ ಪ್ರಮುಖವಾಗಿ ಏನು SC ST ಜನಾಂಗದ ಸಮುದಾಯಕ್ಕೆ ಮಂಜೂರಾಗಿರ್ತಕ್ಕಂಥ ಭೂಮಿಗಳನ್ನು ಮಾರಾಟ ಮಾಡಬೇಕಂದ್ರೆ ಸರ್ಕಾರದ ಅನುಮತಿಯನ್ನು ಕಡ್ಡಾಯವಾಗಿ ಪಡಿಬೇಕು ಅನ್ನೋದನ್ನು PTCL ಕಾಯ್ದೆಯಲ್ಲಿ ಅಳವಡಿಸಿದ್ದಾರೆ. ಅದು ಹಿಂದೆ ಕೂಡ PTCL ಕಾಯ್ದೆ ಸೇಲ್ ಪರ್ಮಿಷನ್, ಮಾರಾಟದ ಅನುಮತಿ ಇಲ್ಲದೆ, ಅದು ಯಾವುದೇ ಮಾರಾಟದ ಅನುಮತಿ ಸರ್ಕಾರಕ್ಕೆ ಹೋಗಿನೇ ಬರಬೇಕು. ಕೆಲವರು ತಪ್ಪು ತಿಳುವಳಿಕೆ ಇದೆ, DC AC ಅವರು ಕೊಟ್ಬಿಡ್ತಾರೆ, ಅವ್ರು ಯಾರಿಗೂ ಅಧಿಕಾರ ಇಲ್ಲ. ಥ್ರೂ ಅವ್ರ ಮೂಲಕ ಸರ್ಕಾರಕ್ಕೆ ಹೋಗಿ ಸರ್ಕಾರದ ಅನುಮತಿ ಪಡೀತಾರೆ. ಅವರಿಗೆ ಬೇರೆ ಕಂಡೀಷನ್ಸ್ಗಳಿದೆ, ಬೇರೆ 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 ಭೂಮಿಗಳನ್ನು ಕೂಡ ಅವರು ಪರ್ಚೇಸ್ ಮಾಡಬೇಕು. ಆ ಥರ ಕಂಡೀಷನ್ಗಳೆಲ್ಲ ಫುಲ್ಫಿಲ್ ಆದಮೇಲೆ ಸರ್ಕಾರದ ಅನುಮತಿ ಕೊಡುತ್ತೆ. ಆ ಅನುಮತಿ ಪಡ್ಕೊಂಡು 2017 ಭಾರತ ದೇಶದ ಶ್ರೇಷ್ಠ ನ್ಯಾಯಾಲಯದ ಒಂದು ಸಿಂಗಲ್ ಬೆಂಚಲ್ಲಿ ನೆಕ್ಕಂಟಿ ರಾಮಲಕ್ಷ್ಮಿ ರಾಜ್ಯ ಸರ್ಕಾರ ವರ್ಸಸ್ ಪ್ರಕರಣದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಅದರಲ್ಲಿ ಒಂದು ಆದೇಶವನ್ನು ಶ್ರೇಷ್ಠ ನ್ಯಾಯಾಲಯ ಮಾಡುತ್ತೆ. ಆ ಆದೇಶದಲ್ಲಿ ಪ್ರಮುಖವಾಗಿ ರೆಸ್ಪಾನ್ಸಿಬಲ್ ಟೈಮ್ ಅಂತಾರೆ, ಸಮುಚಿತ ಸಮಯದೊಳಗೆ ಅರ್ಜಿ ಸಲ್ಲಿಸಬೇಕು, ಇಲ್ಲ ಅಂದರೆ ಏನು ಮರುಮಂಜೂರಿ ಅರ್ಜಿ ಕೇಳಿದರೆ ಅವರ ಅರ್ಜಿಗಳನ್ನು ಅಲೋ ಮಾಡೋಂಗಿಲ್ಲ ಅಂತ ಮಾಡಿಬಿಡ್ತು. ಅದಾದ ನಂತರ ಬಹುಶಃ ಕರ್ನಾಟಕದ ಉಚ್ಚ ನ್ಯಾಯಾಲಯ ಇರ್ಬೋದು, ಇಡೀ ರಾಜ್ಯದ ಜಿಲ್ಲಾಧಿಕಾರಿಗಳು ಮತ್ತು ಉಪವಿಭಾಗಾಧಿಕಾರಿಗಳ.
ಪಿವಿಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆದೂರು Devaraj ಮಾತನಾಡಿ, ಪಿಟಿಸಿಎಲ್ ಕಾಯ್ದೆಯ ಬಗ್ಗೆ ಉಚ್ಚ ನ್ಯಾಯಾಲಯದ ಆದೇಶದ ಬಗ್ಗೆ ಸರ್ವೋಚ್ಚ ನ್ಯಾಯಾಲಯದಲ್ಲಿ ತಡೆಯಾಜ್ಞೆ ತರುವಂತೆ ಈಗಾಗಲೇ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರನ್ನು ಭೇಟಿ ಮಾಡಿ ಮನವಿ ಸಲ್ಲಿಸಿದ್ದು, ಅವರು ಸಮಿತಿ ರಚಿಸುವ ಭರವಸೆ ನೀಡಿದ್ದಾರೆ.
PTCL ಕಾಯ್ದೆ ದಲಿತರ ವಿರುದ್ಧ ನ್ಯಾಯಾಲಯಗಳಲ್ಲಿ ತೀರ್ಪುಗಳು ಬರುತ್ತಿರುವಂತಹ ಸಂದರ್ಭದಲ್ಲಿ ಪ್ರಜಾ ಚಳವಳಿ ದಿನಾಂಕ 6/1/2025ರಂದು PTCL ಕಾಯ್ದೆ ಪ್ರಕಾರ ಹೋರಾಟಗಳನ್ನು ಈಗಾಗಲೇ ಪ್ರಾರಂಭ ಮಾಡಿದೆ. PTCL ಕಾಯ್ದೆ 1978, 1979ರಲ್ಲಿ ಏನು ಈ ರಾಜ್ಯದಲ್ಲಿ ಶೋಷಿತ ವರ್ಗ ಮತ್ತು ಜಾತಿ ವ್ಯವಸ್ಥೆಯಲ್ಲಿ ಅಸ್ಪೃಶ್ಯ ವ್ಯವಸ್ಥೆಯಲ್ಲಿ ತಾಂಡವಾಡುತ್ತಿದ್ದಂತಹ ಈ ರಾಜ್ಯದಲ್ಲಿ ದಲಿತ ಸಮುದಾಯಗಳು ಬಹಳ ಘೋರವಾದಂತಹ ಕಡು ಬಡತನದಲ್ಲಿ ಇರುವಂಥ ಸಂದರ್ಭದಲ್ಲಿ ಅಂದಿನ ಸರ್ಕಾರ ದಲಿತ ಸಮುದಾಯದ ಅನೇಕ ಮುಖಂಡರುಗಳು ತ್ಯಾಗ ಬಲಿದಾನಗಳ ಮುಖಾಂತರ 1978-79ರಲ್ಲಿ ಒಂದು PTCL ಕಾಯ್ದೆ ಜಾರಿಗೆ ತಂದು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಒಂದು
ದಲ್ಲಿ PTCL ದಲಿತರ ಪರವಾಗಿ ಮೆರಿಟ್ ಇರ್ತಕ್ಕಂಥ ಕೇಸುಗಳನ್ನು ಸರಿಸುಮಾರು 1,500 ಕೇಸುಗಳು ಅಲ್ಲಿವರೆಗೂ ಬಾಕಿ ಇದೆ.
ಈ ಸಂದರ್ಭದಲ್ಲಿ ಪಿವಿಸಿ ಬೆಂಗಳೂರು ವಿಭಾಗೀಯ ಸಮಿತಿ ಅಧ್ಯಕ್ಷ ಎಸ್.ಕೆ. ಮಾದೇಶ್, ಬೆಂಗಳೂರು ಪೂರ್ವ ತಾಲೂಕು ಅಧ್ಯಕ್ಷ ಗಣೇಶ್, ಬೆಂಗಳೂರು ದಕ್ಷಿಣ ತಾಲೂಕು ಅಧ್ಯಕ್ಷ ಬಸವರಾಜ್, ಪದಾಧಿಕಾರಿಗಳಾದ ಸಬ್ಮಂಗಲ ರವಿ, ಚಿಕ್ಕಬನಹಳ್ಳಿ ವೆಂಕಟೇಶ್ ಸೇರಿದಂತೆ ಸಮಿತಿಯ ಪದಾಧಿಕಾರಿಗಳು ಹಾಜರಿದ್ದರು.
ಅದು ಆ ಬಾಕಿ ಇರೋದಕ್ಕೆ ಮೂಲ ಕಾರಣ ಏನು ಹೇಳ್ತಾರೆ ಅಂದ್ರೆ, ಇವರು ಏನು ವಿಧೇಯಕಕ್ಕೆ ಅಪೀಲ್ ಹೋಗಿದ್ದಾರೆ, ಅಪೀಲ್ ಪೆಂಡಿಂಗ್ ಇರೋದ್ರಿಂದ ಮಾಡ್ತಾ ಇಲ್ಲ. ಆದರೆ ನಮಗೆ ವಿರುದ್ಧವಾಗಿ ಆದೇಶಗಳನ್ನು ಬಹಳ ತ್ವರಿತಗತಿಯಲ್ಲಿ ಕೆಲವೇ ದಿನಗಳಲ್ಲಿ ನೂರಾರು ಪ್ರಕರಣಗಳನ್ನ ನಮ್ಮ ವಿರುದ್ಧವಾಗಿ ಮಾಡ್ತಿದ್ದಾರೆ. ಇದು ಎಲ್ಲ ಒಂದ್ ಕಡೆ ನಮಗೆ ನ್ಯಾಯಾಂಗದ ಮೇಲೂ ಸಹ ಸಂಶಯ ನಮಗೆ ಬರ್ತಾ ಇದೆ. ನ್ಯಾಯಾಂಗ ವ್ಯವಸ್ಥೆ ಕಾರ್ಯಾಂಗದಲ್ಲಿ ಅಧಿಕಾರಿಗಳು ನಮಗೆ ಸಹಾಯ ಮಾಡೋದಿಲ್ಲ. ನಮ್ಮ ದಲಿತ ಸಮುದಾಯದಲ್ಲಿ ನಾವು ಗೆದ್ದು ಬಂದಂತಹ ಶಾಸಕರಿರ್ಬೋದು, ಮಂತ್ರಿಗಳಿರ್ಬೋದು, ನಮ್ಮ ಸಮುದಾಯವನ್ನು ಕಡೆಗಣಿಸ್ತಾ ಇದ್ದಾರೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ದೇಶದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, PTCL ಕಾಯ್ದೆ, PTCL ಕಾಯ್ದೆ, ದಲಿತರ ಪರ ಕಾಯ್ದೆ.